So hi, hello guys, welcome guys, welcome back to my YouTube vlog. So after a long time vlog ಮಾಡ್ತಾಯಿದ್ದೀನಿ. ಎಂಥ ವ್ಲಾಗ್ ಅಂತಂದರೆ, so we are going to Mahadeshwara Betta. So it is a dream ನನಗೆ. ಒಂದು ಸತನೂ ಹೋಗಿಲ್ಲ ಗೈಸ್, 20 ಇಯರ್ಸ್ ಆಯ್ತಾ ಬಂತು ನನಗೆ. ಇದುವರೆಗೂ ಒಂದು ಸತನೂ ನಾನು ದೇವಸ್ಥಾನಕ್ಕೆ ಹೋಗಲಿಲ್ಲ. ಸೊ ಇವತ್ತು ಕಡೆ ಕಾರ್ತಿಕ ಆಗಿರೋದ್ರಿಂದ ನಮ್ಮ ಚಿಕ್ಕಮ್ಮ ಬಾ ಹೋಗ್ಬಿಟ್ಟು ಬರೋಣ ಅಂತಂದರು. ಇದಕ್ಕೆ ನಮ್ಮ ಅಪ್ಪ ಅಮ್ಮನೆಲ್ಲ ಪರ್ಮಿಷನ್ ಕೇಳ್ಕೊಂಡು ಚಿಕ್ಕಮ್ಮನ ಜೊತೆ ಜೀ ಅಂತ ಹೋಗ್ಬಿಟ್ಟು ಬಂದ್ಬಿಡದೆ. ಸೊ let's go, ಹೋಗ್ತಾಯಿದ್ದೀನಿ. ರೆಡಿಯಾಗಿ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ನಮ್ಮ ಚಿಕ್ಕಮ್ಮ, ನನ್ನ ತಂಗಿರು, ನಮ್ಮ ವಿಕ್ಕಿ ಬರ್ತಾ ಇದ್ದಾನೆ. ಸೊ ಯಾವಾಗುವ ಹೇಗಿರುತ್ತೆ ಅಂತ ನೋಡುವ ಬನ್ನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಬ್ಲಾಗ್ನ ನೋಡ್ತೀರೋ, so please do like, share, comment and subscribe to our YouTube channel and welcome back. So ಕೆಂಗೇರಿಗೆ ಬಂದು ಇಳಿದಿದ್ದೇನೆ. ವಾಯ್ಸ್ ಕೇಳಿಸ್ತಾ ಇಲ್ಲ, ಫುಲ್ ಬಸ್ಗಳ ರಾಶಿ. ಅದರಲ್ಲಿ ಒಂದು ಬಸ್ ಬಂತು, ಅದರಲ್ಲಿ ಇದ್ದರೆ ನಮ್ಮ ಅಕ್ಕ ತಂಗೀಸ್ ಎಲ್ಲ ಇದ್ದಾರೆ. ನೋಡುವ ಇರಿ, ಅದರಲ್ಲಿ ಬಂದರೆ ಉಂಟು.
ಅಜ್ಜಿ ಊಟ ತಿನ್ನಿಸ್ತಿದ್ದಾರೆ. ಊಟ ತಿನ್ನಕ್ಕೆ ಬರಲ್ಲ, ಚಿಕ್ಕ ಮಗು ತರ.
ಊಟ ತಿನ್ನಕ್ಕೆ ಬರಲ್ವಲ್ಲ, ಏನ್ ಮಾಡೋದು ನಾವು?
ನಿನ್ನ ಮೊಮ್ಮಗ ನೋಡಿ, ಇಲ್ಲಿ ತೋರಿಸಿಲ್ಲ ಎಷ್ಟು ದೋಸೆ ಬಿಟ್ಟವನೆ.
ನೋಡಿ, ವಿಕಾಸ ಎಷ್ಟು ದೋಸೆ ಬಿಟ್ಟಿದ್ದಾನೆ.
ಹಂಗೆ.
ನೋಡಿ.
ಈ ನನ್ನ ಮಗ ಬಾಯಿಗೆ ಬೀಗ ಸ್ವಲ್ಪ ಹಾಕು, ಬಾಯಿಗೆ ಬೀಗ ಹಾಕು ಸ್ವಲ್ಪ. ಎಷ್ಟು ಮಾತಾಡ್ತಾನೆ ಅವನು ಯಾವಾಗಿನ ಒಟ್ಟ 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 ಅಂತ ಅವನು. ಹಾಯ್, ಎಲ್ಲ ಬಿಸಿಲು ಮಕ್ಕಳೇ ಹೊಡಿತೈತೆ. ಹಾಯ್ ಮಾಡೆ ಜಂಕಿ, ಹಾಯ್ ಚಿಕ್ಕಮ್ಮ, ಹಾಯ್. ಸೊ ಜಾಸ್ತಿ ಜಾಯ್, ಹಾಯ್ ಜಂಕಿ. ಸೊ ಫೈನಲಿ ಕೆಂಗೇರಿಗೆ ಬಂದು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ. ಈ ನನ್ನ ಮಗ ಬಾಯಿಗೆ ಬೀಗ ಹಾಕ್ಬಿಟ್ರೆ ಅವನು ವಿಕಾಸನೇ. ಬಾಯಿಗೆ ಬೀಗನೇ ಹಾಕಲ್ಲ ಅಂತಾನೆ. ಬೋಸುಡಿಕೆ ಹೋಗು. ಈ ಮಹಾಪ್ರಭು ನೀವೇನಿಲ್ಲಿ? ರಶ್ ಆಗಿರೋ ಬಸ್ ಹತ್ತಿದ್ರೆ ಈ ಬೆಳೆಗಳು ಫುಲ್ಲು ಎಕ್ಸ್ಪ್ರೆಸ್ ಹತ್ತಿದ್ದೀವಿ ಮಹದೇಶ್ವರ ಬೆಟ್ಟಕ್ಕೆ. ಎಲ್ಲ ಅಡೆ ಕುತ್ಕೊಂಡು ಹೋಗ್ತಾ, ಫಾರ್ the first time ಕೆಳಗಡೆ ಕುತ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಎಲ್ಲ ಮೇಲ್ಗಡೆ ಸೀಟ್ ಇಲ್ಲ ನಮಗೆ. ಸೀಟ್ ಇಲ್ಲದೆ ಇರೋ ಕಾರಣ ನಾನ್ ಸ್ಟಾಪ್ ಬಸ್ ಕೆಳಗಡೆ ಕುತ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಫೈನಲಿ ಬೆಂಗಳೂರಲ್ಲಿ ಹತ್ತಿದ್ಕೆ ಮಳವಳ್ಳಿಲಿ ಸೀಟ್ ಸಿಕ್ಕೈತೆ ನಮಗೆ. ಸೀಟೇ ಸಿಕ್ಕಿರಲಿಲ್ಲ. ಅಡೆ ಎಲ್ಲ ಕೆಳಗಡೆ ಎಲ್ಲ ಕುತ್ಕೊಂಡು ಒದ್ದಾಡ್ಕೊಂಡೆಲ್ಲ ಬಂದು ನಮ್ಮ ಅಜ್ಜಿ ಮುಂದೆ ಹೋಗಿ ಕೆಳಗಡೆ ಕುತ್ಕೊಂಡ್ಬಿಟ್ಟಿದ್ರು. ಇವನು ಅಷ್ಟೇ ಸೀಟು ಮೆಟ್ಲ ಹತ್ರ ಕೂತಿದ್ದ. ಸೊ ಫೈನಲಿ ಮಳವಳ್ಳಿ ಹತ್ರ ಬಂದಾಗ ನಮಗೆ ಸೀಟ್ ಸಿಕ್ಕಿದೆ. ಈಗ ನಾವು ಹೋಗ್ತಾ ಇರೋದು ಮಹದೇಶ್ವರ ಬೆಟ್ಟ ಹೋಗುವ. So let's go. So ಇಲ್ಲಿಂದ ಜರ್ನಿ ಸಖತ್ತಾಗಿರುತ್ತೆ. ಸೊ ನೋಡುವ.
ಬಾಯ್.
ಒಳ್ಳೆದಾಗಲಿ ಗೋವಿಂದ, ಆ ಬೆಟ್ಟದ ಗೋವಿಂದ, ಗೆ ಮಾದಪ್ಪ.
ಓಕೆ.
ಮಾದಪ್ಪನ ಒಂದ್ಸಲ ಗೇನೆ.
ಓಕೆ.
ಆರೆಯ ಬಿಲೆನ್ ಒಂದ್ಸಲ ಗೇನೆ.
ಓಕೆ. ಸೊ ಬೆಳಗ್ಗೆಯಿಂದ ಬಸ್ಸಲ್ಲಿ ಕೂತು ಕೂತು ಬೋರ್ ಆಗೋಗೈತೆ ಗುರು, ಹೆವಿ ಬೋರ್ ಐತೈತೆ, ನಿದ್ದೆ ಮಾಡ್ಬೇಕನ್ಸ್ತೈತೆ. ಸೊ ಎಲ್ಲ ಇದು ಯಾವುದೋ ಊರಲ್ಲಿ ನಿಲ್ಸಿದ್ದಾರೆ ಬಸ್ಸು. 10 minutes break ಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಹೊರಗಡೆ ಹಂಗೆ ತಿರ್ಗಾಡ್ಕೊಂಬರಕ್ಕೆ ಹೋಗಿದ್ದಾರೆ. ನಾನು ಹೋಗಿಲ್ಲ, because ನಂಗೆ ಆಗ್ತಾ ಇಲ್ಲ ಗಾಯ್ಸ್, ಗಂಟ್ಲೆಲ್ಲ ನೋವ್ತೈತೆ, ಶೀತ ಜಾಸ್ತಿ ಆಗೋಗೈತೆ. ಆದರೂ ಹೋಗ್ಬೇಕಂತ ಹೇಳಿ ಹೋಗ್ತಾ ಇದೀವಿ. ಸೊ ಯಾ, ಬೋರ್ ಆಗ್ತೈತೆ ಅನ್ನೋದಕ್ಕೆ ಪಾಪಚ್ಚಿ ನಮ್ಮ ಶಿಷ್ಯ ಬಿಸ್ಕೆಟ್, ಹೈಡ್ ಸ್ಟಿಕ್ ಎಲ್ಲ ತೊಗೊಬಂದು ಕೊಟ್ಟವ್ರು. ಈಗ ಹೆಂಗೈತೆ ಬೆಳಗ್ಗೆಯಿಂದ ಬಸ್ಸಲ್ಲಿ ಕೂತಿರೋ ಜರ್ನಿ?
ಅಯ್ಯೋ, ಬೆಳಗ್ಗೆ ಎಷ್ಟು ಗಂಟೆ ಹತ್ತಿದ್ ನಾವು ಬಸ್ಸು?
9:30.
9:30ನೇ. ಇವಾಗ ಎಷ್ಟು?
9:30ಗೆ ಹತ್ತಿದವ್ರ ಬಸ್ಸು ಈಗ ಆಗಲೇ 1:15, 1:30. ಈಗ ಇಲ್ಲಿ ಬಿಡೋಷ್ಟ್ರಲ್ಲಿ 1:30 ಆಗುತ್ತೆ. 1:30ಗೆ ಬಿಟ್ಟರೆ ಅಲ್ಲಿಗೆ ಇನ್ನು 1 ಅವರ್ ಅನ್ಸುತ್ತೆ. ಇನ್ನು 1 ಅವರ್ ಏನೋ, ಇನ್ನು 1 ಅವರಲ್ಲಿ
ಇನ್ನೂ ಒಂದು 60-65 ಕಿಲೋಮೀಟ್ರ್ ಇದೆ.
ಯಾವ ಊರಿದು ಅಂತ ಗೊತ್ತಾಯ್ತಲ್ಲ, ಯಾವ ಊರ್ಲ ಇದು ಗೊತ್ತಿಲ್ಲ, ಯಾವುದೋ ಯಾರು ಕೇಳೋರು ಯಾರೂ ಇಲ್ಲ. ಸೊ ಎಲ್ಲ ಬ್ರೇಕ್ ನಿಲ್ಸಿದ್ದಾರೆ, ಊಟಕ್ಕೆ ನಿಲ್ಸಿದ್ದಾರೆ, ಎಲ್ಲ ಊಟಕ್ಕೆ ಹೋಗಿದ್ದಾರೆ. ಸೊ ಇಷ್ಟೇ. ಈಗ ನಾವು ಬ್ರೇಕ್ ಬಿಸ್ಕೆಟ್ ತಿನ್ನುವ ಬನ್ನಿ.
ನೋಡಿ ಗಾಯ್ಸ್, ಹೆಂಗಿದೆ ಟರ್ನಿಂಗ್.
ಟರ್ನಿಂಗ್.
ಬಾಟಲನ್ನು ಎಸೆಯಬೇಡಿ. ಅರೆ ಅಂತ ಅಂತ ಈಗ ಜರ ಜರ ಟೈಮ್.
ಉಗೆ ಮಾದಪ್ಪ. ನಾಟಕ ಆಡುವ.
ಉಗೇ.
ಆಲುಮಲೆ ಅಧಿಕಾರ ಗುಂಜುಮಲೆ ಗೋದಾರ ಗೋದಾಲ ಮಲೆಯ ಮೈಕಾರ ಆನಂದ ಮಹಾದೇವ.
ಚಿನ್ನದಗಿರಿಗೆ ಒಂದ್ಸತಿ ಉಗ್ಯಾನ್ರಿ, ಬೆಳ್ಳಿಗಿರಿಗೆ ಒಂದ್ಸತಿ ಉಗ್ಯಾನ್ರಿ, ಕುಮಟಾಸ ತೇರ್ಗ್ ಒಂದ್ಸತಿ ಉಗ್ಯಾನ್ರಿ, ಕಾರಯ್ಯನ್ಗ್ ಒಂದ್ಸತಿ ಉಗ್ಯಾನ್ರಿ, ಇಲ್ಲಯ್ಯನ್ಗ್ ಒಂದ್ಸತಿ ಉಗ್ಯಾನ್ರಿ, ಸಂಕಮ್ಮನ್ಗ್ ಒಂದ್ಸತಿ ಉಗ್ಯಾನ್ರಿ, ನೀಲಮ್ಮನ್.
ಅಲ್ಲಿ ದೇವಸ್ಥಾನ.
ಅರೆ ಇಲ್ಲಿ ಕಾಣ್ತ ನೋಡಿ ಇಲ್ಲಿ.
ಮಹದೇಶ್ವರ ಟೆಂಪಲ್. ಸೊ ಬಂದಿದ್ದೀವಿ. ಇಲ್ಲಿ ನೋಡಿ, ಆನೆ ಹೆಸ್ರೇನು? ಆನೆ ಹೆಸ್ರೇನು? ಆನೆ ಐತೆ ನೋಡಿ ಗೈಸ್, ಆನೆ. ಹೊಡೆದೇ ಬಿಡ್ತು.
ಯಾವಲ್ಲ ಕೊಡಲ್ ಮಾರ್ಲ.
ಆ ಕಣ್ಣ. ಆ? ಅಲ್ಲಿ ನೋಡು ಆನೆ ಹತ್ರದಿಂದ ಫಾರ್ the first time ನೋಡ್ತಾ ಇರೋದು.
ಧೂಮಕೇತು.
ಏ ಮಾದಪ್ಪ, ಸಿಕ್ಕಾಪಟ್ಟೆ ಖುಷಿ ಐತೈತೆ. ನಾನು ವಾಕಿಂಗ್ ಮಾಡಿಸ್ತಾ ಇದ್ದಾರೆ ನೋಡಿ. ಭೀಮಾ, ಭೀಮನ ಗೊತ್ತಿಲ್ಲ ಇದ್ರ ಹೆಸ್ರೇನು. ನಾನು ಇಟ್ಟಿರೋದು ಹೆಸರು ಭೀಮಾ. ಭೀಮಾ ಎಲ್ಲಿಂದ ಹೋಗ್ತಾ ಇದೀವಿ ದರ್ಶನ ಮಾಡಕ್ಕೆ. ಪುಟ್ಟ? ನಾಯಿ ಮುಡ ಇದು ತಾನೇ ಬೇರೆ ಸೆ. ಅಜ್ಜಿ ಸಾಂಗ್ ಸಖತ್ತಾಗಿ ಆಡ್ತವ್ರೆ. ಆಕ್ಚುಲಿ ಈಗ ನಾವು ಮಹದೇಶ್ವರನ್ ಹೋಗ್ತಿರೋದು. ಇಕ್ಕಿ ವಿನು ಏ ಎಲ್ಲ ಈಗ ಮಹದೇಶ್ವರನ ಅಭಿಮಾನಿ, ಸಾರಿ, ಭಕ್ತಿಗಳದು. ಸೊ ಹೋಗುವ ಬನ್ನಿ, ಇನ್ನೇನು ಎಂಟ್ರೆನ್ಸಲ್ಲಿ ಹೋಗ್ಬೇಕಷ್ಟೆ. So yeah, coming finally temple. ಸ್ವಲ್ಪ ಮುಂದೆ ಹೋಗ್ಬೇಕು, ಫುಲ್ ರಶ್, ಜನ ಜನ, ಫುಲ್ ಜನ. ಸೊ ಯಾ, ಫೈನಲಿ ದರ್ಶನ ಎಲ್ಲ ಕಂಪ್ಲೀಟಾಗಿ ಮುಗಿಸಿ ಈಗ ಹೊರಗಡೆ ಬಂದಿದ್ದೀವಿ. ಸೊ 1 ಅವರ್ ಅಂದ್ಕೊಂಡು ಹೋಗಿದ್ದು ದರ್ಶನ ಆಗೋದು. So as a luck half an ಅವರಲ್ಲೇ ದರ್ಶನ ಆಯಿತು. ಸೊ ಬಂದು ಬಂದು ಇಲ್ಲಿ ಅಜ್ಜಿ ಮತ್ತು ಚಿಕ್ಕಮ್ಮ ಏನೋ ದೀಪ ಹಚ್ಚಬೇಕು ಅಂತಂದರು, ಅದಕ್ಕೆ ಏನೇನೋ ತೊಗೊತಾ ಇದ್ದಾರೆ. ಸೊ ಅಷ್ಟೇ. ಸೊ ಎಷ್ಟು 3, 2, 3:30ಗೆ ಹೋದವರು 4 ಗಂಟೆಗೆಲ್ಲ ಆಚೆಗೆ ಬಂದಿದ್ದೀವಿ. ಸೊ ಜನ ಸಿಕ್ಕಾಪಟ್ಟೆ ಇದ್ದಾರೆ ಇವತ್ತು. ಇವಾಗ ಮನೆಗೆ ಹೋಗ್ತೀವ ಇಲ್ವಾ ಗೊತ್ತಿಲ್ಲ, ರೂಮ್ ಮಾಡ್ತೀವ ಅನ್ನೋದು ಗೊತ್ತಿಲ್ಲ. ಸೊ ನೋಡೋಣ. ಎಲ್ಲ ನನ್ನೇ ನೋಡ್ತಾರೋ ಬ್ಲಾಗ್ ಮಾಡ್ತಾ ಇರೋದಕ್ಕೆ. ಸೊ ಯಾವ್ದಿದು ಏನು, ಈ ದೀಪ ಹಚ್ಚೋದ್ರಿಂದ ಏನಾಗುತ್ತೆ ಅಂತಂದರೆ, ಏನಾರ ಹರಕೆ ಹೊತ್ಕೊಂಡಿದ್ದು ಇದು ದೇವಸ್ಥಾನಕ್ಕೆ ಬಂದಿರೋ ಸ್ಪೆಷಲ್ ಗ್ಲಾಸ್ ಯಾರು ಗೊತ್ತಾ? ಅಲ್ಲಿದೆ ನೋಡಿ, ಸಿದ್ದಪ್ಪಾಜಿ. ಬಟ್ಟೆ ಒಣಗಾಕ್ಬಿಟ್ಟಿದ್ದಾರೆ. ಈ ಕಡೆ ನೋಡಿ, ಫುಲ್ ಲೈಟಿಂಗ್ ಸ್ಟಾರ್ಟ್ ಆಗಿದೆ. ಇನ್ನು 7 ಓ ಕ್ಲಾಕಿಗೆ ಚಿನ್ನದ ರಥ ಎಳಿತಾರಂತೆ. ಸೊ ನಮ್ಮದು ದರ್ಶನ ಆಯಿತು, ಊಟ ಆಯಿತು, ಸೊ ಪ್ರಸಾದ ಆಯಿತು. ಇನ್ನೇನಾಯಿತು?
ಅಲ್ಲಿ ಮಂಕಿ.
ಫೋಟೋ ಶೂಟ್ ಆಯಿತು. ಸೊ ಆಲ್ ಆಫ್ ಡನ್. ಈಗ ರೂಮ್ ಮಾಡಬೇಕು ಅಂತ ಲೇಟ್ ಆಗೋಗಿದೆ.
ಏನ್ ಗೊತ್ತಾ, ಬೆಟ್ಟ ಆಕಾಶ ಇಲ್ಲೇ ಇರೋ ತರ ಅನಿಸ್ತೈತೆ.
ಸೊ ಸೊ 6 ಓ ಕ್ಲಾಕ್ ಆಗೋಗೈತೆ. 6ಗೆ ಇವಾಗ ಹೋದ್ರೂ ಅಲ್ಲಿ ನಾವು ಮನೆಗೆ ಹೋಗೋಷ್ಟರಲ್ಲಿ 10, 11 ಆಗುತ್ತೆ ಅಂತ ಹೇಳಿ we decided ಇಲ್ಲೇ ಇರೋಣ, ಬೆಳಗ್ಗೆ ಇನ್ನೊಂದ್ಸಲ ದರ್ಶನ ಮಾಡಿಕೊಂಡು ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿ ಇವಾಗ ರೂಮ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. So for the first time glass ಮಾಸ್ತಿ ಚಲೆ. ಹಾಂ.
ಸೊ ಏನು ಹೇಳ್ತಾ ಇದೆ? ಸೊ ಪಬ್ಲಿಕಲ್ಲಿ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾ ಇದ್ದೀನಿ ಗೈಸ್. ಯಾರು ಏನಾರು ಅಂದ್ಕೊಳ್ಳಿ, ನನಗೇನು, ನಾನು ವ್ಲಾಗ್ ಮಾಡೋದು ಮಾಡಬೇಕಲ್ಲ ಅಂತ ಹೇಳಿ we decided to vlog. So ನೋಡಿ, ಎಲ್ಲ ಮುದ್ದು ಮುದ್ದು ಮಾದಪ್ಪ ಆಗೋಗಿದ್ದೀವಿ ನಾವು. ಇಸ್ಕೋಗು. ಸೊ ಈಗ ರೂಮ್ ಮಾಡ್ತಾ ಇದೀವಿ. ರೂಮ್ ಮಾಡಿ ಅಲ್ಲಿಂದ ಬಂದು ಇಲ್ಲೇನೋ 7:30ಗೆ ಇವತ್ತು, ಸಾರಿ, 9:30ಗೆ ದೀಪೋತ್ಸವನೂ ಇದೆ ಅಂತೆ. ಸೊ ಜಾತ್ರೆ ಇದೆ ಈಗ. ಇವತ್ತು ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು. ಸೊ ಇಲ್ಲಿ ಜಾತ್ರೆ ನಡೀತಾ ಇದೆ. ಸೊ ಯಾ, ಎಲ್ಲ ನೋಡುವ, ಎಲ್ಲ ಎಕ್ಸ್ಪ್ಲೋರ್ ಮಾಡುವ. ಸೊ ನೋಡಿ ಗಾಯ್ಸ್, ಲೈಟಿಂಗ್ ಏನು ಮಸ್ತಾಗೈತೆ. ಅಲ್ಲಿ ಮೈಕಲ್ಲಿ ಯಾರೋ ನನಗೆ ವ್ಲಾಗ್ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಕಳ್ಳ ಇದ್ದ, ಕಳ್ಳರು ಕಳ್ಳರು ಇದ್ದಾರೆ. ಇಬ್ಬರು ಗಿಡ ಮದ್ದಲ್ಲ ಕಲರ್ ಜಗಳ. ಫೈನಲಿ ನಾವು ರೂಮ್ ಮಾಡಿದ್ದೀವಿ. ಸೊ ಎಂಟ್ರೆನ್ಸಲ್ಲಿ ನಮ್ಮ ಬಾಸ್ ಇದ್ದಾರೆ, ಗಣೇಶ ಇದ್ದಾರೆ. ಸೊ ಇಲ್ಲಿ ಬಂದರೆ ಇಲ್ಲಿ ಎಷ್ಟು, ಟೂ, ಅಲ್ಲಿ ಟೂ, ಫೋರ್ ರೂಮ್ಸ್ ಇದೆ. This is our room. ಅಲ್ಲೆಲ್ಲ ನೋಡಬೇಡಿ, ಎಲ್ಲ ಮಲ್ಕೊಂಡಿದ್ದಾರೆ. ಏನಿಲ್ಲ ಗೈಸ್, ಸಿಂಪಲ್ ರೂಮ್. ಹೀಗೆ ಬಂದರೆ ಇಲ್ಲಿದ್ದಾನೆ ಒಬ್ಬ ಖಜ್ಜಿ ರೋಗದವನು. ಟಿವಿ ಆಫ್ ಮಾಡಿದೆ. ಸೊ ಇದು ಸಪ್ರೇಟ್ ಸಪ್ರೇಟ್ ಬೆಡ್ ಕೊಟ್ಟಿದ್ರು. ಇದನ್ನ ನಾವು ಜಾಯಿಂಟ್ ಮಾಡಿ ಒಂದು ಬೆಡ್ ಮಾಡಿದ್ದೀವಿ. ಅಲ್ಲಿ ಬೆಡ್ ಮೇಲೆ ನಿಂತ್ಕೊಂಡು ಒಬ್ಳು ರೆಡಿ ಆಯ್ತವಳೆ ಅಲ್ಲಿ ಬೆಡ್. ಇದು ಹೈಟ್ ಐತೆ ಕನ್ನಡಿ ಅಂತ ಹೇಳಿ ಅಲ್ಲಿಗೆ ಹೋಗಿದ್ದಾಳೆ ಅಕ್ಕ. ಆ ಡುಮ್ಮಿ ಆ ಬೆಡ್ ಮೇಲೆ ಮಲಿಕೊಂಡ್ರೆ ಅವಳು ಬೆಡ್ ಅರ್ಧ ಬೆಡ್ ಒಳಗಡೆ ಹೋಗುತ್ತೆ. ಆಫ್ ಮಾಡು. ಸೊ ಅಲ್ಲೊಂದು ಮಿರರ್, ಕ್ಯೂಟ್ ಮಿರರ್. ಅಲ್ಲಿ ಟಿವಿ. ಸೊ ಅಲ್ಲಿ ಬಿಗ್ ಬಾಸ್ ನೋಡೋಕ್ಕೆ ಟಿವಿ ಐತೆ ಅಲ್ಲಿ. 9:30 ಅಲ್ಲ. So this is washroom. ಅಲ್ಲಿ ಒಂದು hand wash, mirror and rest room. ಮೀದಾಕ್ಸ್ತು ಆಗೇನ ultra legend ಅನ್ನಕ್ಕೆ ಏನಂದ್ಲು? ಸೊ ಇಷ್ಟೇ. ಸೊ ಅದೊಂದು ನೋಡಿ ಏನು ಮಸ್ತ್ ಇದೆ ಉಂಟು. ಅಂಥ ಪ್ಲೇಸಿಗೆ ಹೋಗ್ಬೇಕು. Next we have plan that place, we are going.
Goa.
ಕರ್ಕೋಗ್ ನೀನು. ಆ ಇವ್ನು ಶಿಷ್ಯ ಅವ್ರ ಎಂಟ್ರ ಈ
2ನೇ ತಾರೀಕು ನಾನು ಗೋವಾಗೆ ಹೋಗ್ತಾ ಇದ್ದೀನಿ ಈಗ.
ಓ ಬುಟ್ಟ ಬುಟ್ಟ ಓಳ್ ಬಿಟ್ಟ.
ನಿಜ, ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀನಿ.
So all the best. So ಈಗ ನಾವು ಈಗ 7 ಓ ಕ್ಲಾಕ್ ಆಗಿದೆ. ಸೊ 7 ಓ ಕ್ಲಾಕಿಗೆ ಚಿನ್ನದ ತೇರು ಎಳಿತಾರೆ. ಸೊ ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಮತ್ತೆ ಎದ್ದು ಹೋಗ್ತಾ ಇದೀವಿ. So half an hour rest ಮಾಡಿದ್ವಿ. ಸೊ ಅಲ್ಲಿಗೆ ಹೋಗಿ ಮತ್ತೆ ಬರುವ. ಸೊ ನಾನು ಇದನ್ನು ಅದಾಗದೆ ಬೆಳಗ್ಗೆ ಗಂಟ ಫೇಸ್ ವಾಶ್ ಮಾಡಲ್ಲ. ನನಗೆ ವಿಭೂತು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ಸೊ ಬನ್ನಿ, ಅಲ್ಲಿ ಆಚೆ ವೆಯ್ಟ್ ಮಾಡ್ತಿದ್ರು, ಹೋಗುವ. ಮಸ್ತಾಗಿ ಫುಲ್ ಲೇಸರ್ ಲೈಟ್ ಎಲ್ಲ ಬಿಟ್ಟಿದ್ದಾರೆ, ಮಸ್ತಾಗಿ ಕಾಣ್ತೈತೆ. ವಾ, ಫುಲ್ ಲೇಸರ್ ಲೈಟ್ ತಾನೇ ಚಿಕ್ಕಮ್ಮ ಅದು? So laser light. So We are going to ಚಿನ್ನದ ರಥ ಹೇಳ್ತಾರೆ ಈಗ. ಹಾಂ, ಗಿನೆಲಂ ಗಿನೆಲಂ. ನೋಡಿ ಎಷ್ಟು ನಮ್ಮನ್ನ welcome ಮಾಡೋಕ್ಕೆ ಎಷ್ಟು ಚೆನ್ನಾಗಿ ಲೈಟಿಂಗ್ ಮಾಡಿದ್ದಾರೆ. So cute, so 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 cute. ಇನ್ನೊಂದು ಕ್ಯೂಟ್, ನನ್ನ ಬಿಟ್ಟರೆ ಇನ್ನೊಂದು, ಸಾರಿ, ಅವ್ರನ್ನ ಬಿಟ್ಟರೆ ಇನ್ನೊಂದು ಕ್ಯೂಟ್ ತೋರಿಸ್ಲಾ? ಇಲ್ಲಿ ನೋಡಿ ನಮ್ಮ ಮುದ್ದು ಮಾದಪ್ಪ. ಕಲ್ಯಾಣಿಗೆ ಫುಲ್ ಲೈಟಿಂಗ್ ಲೈಟಿಂಗ್ ಬಿಟ್ಟಿದ್ದಾರೆ. ಲೈಟಿಂಗ್ಸ್ ಕಾಣಿಸ್ತೈತಾ? ಏನು ಕಾಣ್ತಾ ಇಲ್ಲ, ಕತ್ಲು ಕತ್ಲು. ಸೊ ಇದು ಬಾಕ್ಸ್ ಕಾಣ್ತೈತಲ್ಲ, ಅದು ಫುಲ್ಲು ಕಲ್ಯಾಣಿ ಕಲ್ಯಾಣಿ. ಸೊ ಅಲ್ಲಿ ನಮ್ಮ ಮುದ್ದು ಮಹದೇಶ್ವರ. ನಮ್ಮ ಚಿಕ್ಕಮ್ಮ ಬೆಳಗ್ಗೆ ತೋರಿಸುವಂತೆ ಬಾ ಅಂತೈತೆ. ಸೊ ಕತ್ಲು ಕತ್ಲು ಐತೆ. ನಂಗಿದು ಕನ್ಸ ನಿಜನ ಅಂತಲೇ ಗೊತ್ತಾಗ್ತಿಲ್ಲ ಗೈಸ್. ಗೊತ್ತಿಲ್ಲ.
ಹಿಂಗೆ ನೀವು.
ಹಾ.
ಪೂಜಾರಿ.
Yeah guys, so 8, 9 clock, 9 clock. So yeah, ಪ್ರಸಾದ ಮತ್ತೆ ತಿನ್ಕೊಂಡು ಈಗ ಮತ್ತೆ ಅದೇನೋ ದೀಪೋತ್ಸವ ಇದೆಯಂತೆ, ಅಲ್ಲಿಗೆ ಹೋಗ್ಬೇಕಂತೆ. ಸೊ ನನಗೆ ಹೆವಿ ತಲೆನೋವು ಇದೆ ಗೈಸ್, ತಲೆ ಫುಲ್ ಫುಲ್ಲು ತಲೆನೋವು. ಯಾಕೆ ಹೇಳ್ತೀರಾ, ನನಗೆ ಏನು ಮಾತಾಡೋಕ್ಕೂ ಆಯ್ತಲ್ಲ, ಮಾತಾಡಿದ್ರೆ ತಲೆನೋವ್ತೈತೆ. ನಿದ್ದೆಗೋ ಶೀತಕ್ಕೋ ಜ್ವರಕ್ಕೋ ಏನೋ ಗೊತ್ತಿಲ್ಲ, ಎಲ್ಲ ಒಟ್ಟೊಟ್ಟಿಗೆ ಬರ್ತಾ ಇದೆ. ಸೊ ಯಾ, ನಿಮ್ಗೆ ಹೇಳ್ತಾ ಈಗ ದೀಪೋತ್ಸವ ನಡೆಯುತ್ತೆ, ಅಲ್ಲಿಗೆ ಹೋಗ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದೀವಿ.
ಕಬ್ಜಾತಲ್ಲ.
ಸೊ 6 ಗಂಟೆಗೆ ತಿಂದು, 6 ಗಂಟೆಗೆ ತಿಂದು ಮತ್ತೆ 8:30ಗೆ ಬಂದು ತಿಂದರೆ ಹೊಟ್ಟೆ ಏನಾಗಬೇಡ, ಏನೂ ಆಗಲ್ಲ, ಹೊಟ್ಟೆ ಫುಲ್ ಆಗುತ್ತೆ ಅಷ್ಟೇ.
ಹಾ,
ಹೊಟ್ಟೆ ಫುಲ್ ಆದರೆ ಮತ್ತೆ ತಿನ್ನೋಕ್ಕಾಗಲ್ಲ ಅಷ್ಟೇ.
काय बोलीस को?
ಸೊ ಇದು ಫುಲ್ ಲೈಟಿಂಗ್ಸ್, ದೀಪೋತ್ಸವ, ಚಿನ್ನದ ರಥೋತ್ಸವ ಎಲ್ಲನೂ ಆಯಿತು. ಸೊ ಗೈಸ್, ಪಬ್ಲಿಕಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ, ನನಗೇನು ಅನ್ನಿಸ್ತಾನೆ ಇಲ್ಲ, ಯಾಕೆ ಗೊತ್ತಿಲ್ಲ. ಇನ್ನು ನಾನು ಪಬ್ಲಿಕಲ್ಲಿ for the first time video ಮಾಡ್ತಾಯಿದ್ದೀನಿ, ಹೇಗೆ ಅನ್ನಿಸ್ತಾ ಇದೆ ನಿನಗೆ?
ನೀನ್ ಎಲ್ಲ ಜಾತ್ರೆಯಲ್ಲಿ ಮಾಡ್ತೀಯಲ್ಲ.
ನಾನು ಜಾಸ್ತಿ ಮಾತಾಡಲ್ಲ ಕಣೆ, ಎಲ್ಲೋ ಫೋನ್ ಹಿಡ್ಕೊಂಡು ಮಾತಾಡೋದಿಲ್ಲ, ಇಲ್ಲೇ ಫೋನ್ ಹಿಡ್ಕೊಂಡು ಮಾತಾಡ್ತಾ ಇರೋದು. ನನಗೆ ಮಾದಪ್ಪ ಶಕ್ತಿ ಕೊಟ್ಟಿದ್ದಾನೆ.
ತುಣುತ್ತಾ ವಿಕಾಸ.
ಸೊ ಎಲ್ಲ ಫುಲ್ ರಂಗೋಲಿ ಬಿಟ್ಟು ಲಕ್ಷ ದೀಪೋತ್ಸವ ಅನ್ನೋ ಥರ ಮಾಡ್ತಾ ಇದ್ದಾರೆ. So we are happy about Mahadeshwara Betta. So we so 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 much of happy ಅಂತ ಹೇಳ್ತಾ, ಸೊ ಬನ್ನಿ ಲಕ್ಷ ದೀಪೋತ್ಸವ ಮಾಡ್ತಾರೆ ಹೋಗುವ. ಇಲ್ಲಿ ರಂಗೋಲಿ ಎಲ್ಲಿ ನೋಡ್ರು ನೀವು ರಂಗೋಲಿ ದೀಪಗಳೇ ಕಾಣ್ತವೆ, ನೋಡ್ಬೋದು. ಫುಲ್ ರಂಗೋಲಿ ಈಗ ಬಿಡ್ತಾ ಇದ್ದಾರೆ ಅವರು. ರಂಗೋಲಿ ದೀಪ ಎಲ್ಲ ಪಾಪ ಅಲ್ಲಿ ಹಚ್ಚಿ ಮಾಡ್ಬಿಟ್ಟಿದ್ದಾರೆ ಗಾಯ್ಸ್. ಇಲ್ಲಿ ಫುಲ್ ರಂಗೋಲೆ ರಂಗೋಲೆ ದೀಪ ದೀಪ. ಅಲ್ಲಿ ಮುಂದೆ ಒಂದು ಇನ್ನೂ ಮಸ್ತಾಗಿ ಮಾಡಿದ್ದಾರೆ ಗುರು. ಸೊ ಎಂತ ಗೊತ್ತಾ, ನಾವು ಚಿನ್ನ ರೀ ಆಮೇಲೆ ರೂಮ್ಗೆ ಹೋಗಿ ಹೇಳ್ತೇನೆ. ಇಲ್ಲಿ ವಾಯ್ಸ್ ಕೇಳಿಸ್ತಾ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಫುಲ್ ಜನ ಇದ್ದಾರೆ, ಬಟ್ ಅಷ್ಟು ಜನ ಇಲ್ಲಂತೆ ಇವತ್ತು. ಜನ ಇದ್ದಾರೆ, ನಮಗೆ ಜಾಸ್ತಿ ಅನ್ನಿಸ್ತಾ ಇದ್ದಾರೆ, ಬಟ್ ಇಲ್ಲಿ ಅವ್ರಿಗೆ ಇದು ಜನ ಇರೋ ಥರನೇ ಅನ್ನಿಸ್ತಾ ಇಲ್ಲ, ಕಮ್ಮಿ ಜನ ಅಂತ ಅನ್ನಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಇಲ್ಲಿ ಎಷ್ಟು ದೀಪಗಳು, ಫುಲ್ ದೀಪ ದೀಪ ದೀಪೋತ್ಸವ ಇವತ್ತು. ಇನ್ನು ಕಲ್ಯಾಣಿಲಲ್ವ ಚಿಕ್ಕಮ್ಮ ದೀಪೋತ್ಸವ? ಕಲ್ಯಾಣಿಲ್ಲ ದೀಪೋತ್ಸವ ಇರಬೇಕು, ಗೊತ್ತಿಲ್ಲ.
ಆಗೋಯ್ತಲ್ಲ ದೀಪೋತ್ಸವ.
ಇನ್ನೊಂದೇನೋ ಪ್ರೋಗ್ರಾಮ್ ಇದೆ, ಇನ್ನೆರಡು ಪ್ರೋಗ್ರಾಮ್ ಇದೆ ಅಂತೆ, 9:30ಗೆ ಐತೆ ಅಂತಂತೆ.
ಏ ತೇರ್ ನೀರ್ ಮೇಲೆ ತೇರು.
ಕರೆಕ್ಟು. ಸೊ ನನ್ನ ಕೆಮ್ಮು ಸ್ಟಾರ್ಟ್ ಆಗೋಗಿದೆ. ಇಲ್ಲಿ ಫುಲ್ ದೀಪ ದೀಪ ದೀಪ. ಈ ನೀರಿನ ಮೇಲೆ ರಥ ಎಳಿತಾರಂತೆ. ಸೊ ಅದು ನೋಡಿ ಇಲ್ಲಿ ನಮ್ಮ ಮಾದಪ್ಪನಿಗೆ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ, ಚಂದ ಉಂಟು ಅಷ್ಟೇ. ಸೊ ಅಲ್ಲಿ ಹೋಗುವ ಬನ್ನಿ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನೆ.
ಸೊ ಅಲ್ಲಿ ಮಹದೇಶ್ವರನ್ನ ಕರ್ಕೊಂಡು ಬಂದು ಈ ತೇರ್ ಮೇಲಿಟ್ಟು ಈ ಕಲ್ಯಾಣಿಲಿ ಮೂರು ಸುತ್ತ ಹಾಕ್ಸಿದ್ರೆ ಏನಂತಾರೆ ಇದಕ್ಕೆ? ಕಲ್ಯಾಣಿ ದೀಪೋತ್ಸವ,
ಇದು
ರಥೋತ್ಸವ, ಕಲ್ಯಾಣಿ ರಥೋತ್ಸವ ಅಂತ ಅಂತಾರೆ. ಸೊ ಬಂದಿದೆ ಈಗ. 9:30ಗೆ ಬರ್ತದೆ ಅಂತ ಹೇಳಿದ್ರು, ಬಟ್ ಈಗ ಬರ್ತಾ ಇರೋದು 10 o'clock. So yeah, welcome back, good morning. So night ಎಷ್ಟು ಅಲ್ಲಿ ದೀಪದ ಏನದು ಕಲ್ಯಾಣಿಲಿ ರಥೋತ್ಸವನ ಮುಗಿಸ್ಕೊಂಡು ಬಂದು ತಚ್ಚಿ ಮಾಡ್ಕೊಂಡು ಈಗ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಮತ್ತೆ ಇನ್ನೊಂದು ಸತ ದರ್ಶನಕ್ಕೆ ಹೋಗ್ತಾ ಇದೀವಿ. ಸೊ ಎಲ್ಲ ರೆಡಿಯಾಗಿ ಎಲ್ಲಿ ಬರ್ತಾ ಇದ್ದಾರೆ ನೋಡಿ, ಎಲ್ಲ ಮಿಂಚಿಂಗು ಮಿಂಚಿಂಗು. ನಾನು ಡ್ರೆಸ್ ತಂದಿರಲಿಲ್ಲ ಅಂತ ಹೇಳಿ ಹಾಗೆ ಹೋಗ್ತಾ ಇದ್ದೀನಿ. ಇನ್ನು ವ್ಲಾಗಲ್ಲೆಲ್ಲ ನೋಡ್ತಾ ಇದ್ದಾರೆ, ಏನೇ ಹುಡುಗಿ ಹಿಂಗೆ ಮಾತಾಡ್ಕೊ ಹೋಗ್ತಾ ಇದ್ದಾಳಲ್ಲ ಅಂತ ಹೇಳಿ. ಸೊ ನಾಚಿಕೆ ಪಾಚಿಕೆ ಎಲ್ಲ ಬಿಟ್ಬಿಟ್ಟಿದ್ದೀನಿ ಗೈಸ್. ಸೊ ಈಗ ಹೋಗ್ತಾ ಇದೀವಿ ಮತ್ತೆ ಇನ್ನೊಂದ್ಸತ ದರ್ಶನ ಮಾಡಲಿಕ್ಕೆ. ಸೊ ಬನ್ನಿ ಹೋಗುವ. ಚಳಿ ಚಳಿ, ಎಷ್ಟು ಜನ ಇದ್ದಾರೆ, ಫುಲ್ ಜನ ಜನ, ಜಾತ್ರೆ ಇದೆ. ಇನ್ನು ದರ್ಶನ ಮಾಡೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಾವು ಲೇಟಾಗಿ ಹೋಗ್ತಾ ಇದ್ದೀವಿ. ಎಷ್ಟು 8 ಗಂಟೆ ಆಗೈತೆ ನಾವು ಹೋಗೋಷ್ಟರಲ್ಲಿ. ಅಲ್ಲಿಂದ ಬರೋಷ್ಟರಲ್ಲಿ ಇನ್ನೂ ಟೈಮ್ ಆಗಿರುತ್ತೆ. ಸೊ ಬನ್ನಿ, ದರ್ಶನ ಹೇಗೆ ಹೋಗುತ್ತೆ ನೋಡ್ಕೊಂಡು ಬರುವ. ಸೊ ಜನ ಸಿಕ್ಕಾಪಟ್ಟೆ ಇದ್ದಾರೆ, ನೋಡ್ಬೋದಲ್ಲ ನೀವು ಎಷ್ಟು ಜನ ಇದ್ದಾರೆ. ಆನೆ ಆನೆ ರಾಜ.
ಮಾದಪ್ಪ. ಈಗ ಮಹದೇಶ್ವರ ಆದ ನಾವು ಎಲ್ಲಾರಣೆಲು. ವಿನು, ಮಹದೇಶ್ವರ ಕಾಣ್ತಾ ಇದೆಯಾ ವಿಕ್ಕಿ? ಸೊ ಎಲ್ಲರೂ ವಿಭೂತಿ ಹಾಕೊಂಡು ಬೂತಿ ತಗೊಂಡು ಬಂದಿದ್ದೀವಿ.
ಕರೆಕ್ಟಾಗಿ ಸ್ವಲ್ಪ ಕೆಳ್ ಕೆಳಗ್ ಬಳಿಬೇಕಾಯ್ತು, ಮೇಲ್ ಮೇಲ್ ಬಂದ್ಬಿಟ್ಟು.
ಹೌದಾ? ಕೂದಲು ಇಟ್ಟಿದೆ ಅನ್ಸುತ್ತೆ ಮ್ಯಾಕ್ ಅದಕ್ಕೆ.
ಹಾ.
ಸೊ ನಾಷ್ಟ ಮಾಡಿ ಈಗ ಬಿಸಿಬೇಳೆ ಭಾತ್ ಮಾಡಿದ್ರು. ಸ್ವಲ್ಪ ಯಾರಿಗೂ ಸ್ವಲ್ಪ ಉಪ್ಪು ಉಪ್ಪಿತ್ತು, ಬಟ್ ಓಕೆ, ಚೆನ್ನಾಗಿತ್ತು. ಈಗ ನಾಷ್ಟ ಮುಗೀತು. ನಿನ್ನೆಯಿಂದ ಊಟ, ನಾಷ್ಟ, ತಿಂಡಿ ಎಲ್ಲ ಇಲ್ಲೇ ನಡೀತಾ ಇದೆ. ಅದರಿಂದ ಈಗ ಊಟದ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಇನ್ನು ಮುಂದಿನ ಕಾರ್ಯಕ್ರಮ <laughs> ಮನೆ ಕಡೆಗೆ ಈಗ ದಾರಿ ನೋಡುವ ಏನಾಗುತ್ತೆ ಅಂದರೆ. ಸೊ let's go. ಒಂದು ಲಾಸ್ಟ್ ಟೈಮ್ ಮಹದೇಶ್ವರನ ಬೆಟ್ಟ. So I we are going leaving there. ಹೋಗ್ತಾ ಇದೀವಿ ವಾಪಸ್, but we are so much of happy this place. ಮೈಕಲ್ಲಿ ಮಾತಾಡ್ತಾನೆ ಅವ್ರೆ. ಸೊ ಸಕ್ಕತ್ತಿದೆ ಗೈಸ್, ಬಂದು ವಿಸಿಟ್ ಮಾಡ್ಬೋದು ಎಲ್ಲರೂ, ಅಷ್ಟು ಚೆನ್ನಾಗಿದೆ. ಸೊ ಫೈನಲಿ ನಾವು ರೂಮ್ನ ಚೆಕ್ಔಟ್ ಮಾಡಿ ಹೋಗ್ತಾ ಇದ್ದೀವಿ ಈಗ. Let's go to home. ಎಲ್ಲ ಪ್ಯಾಕಪ್ ಮಾಡಿ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲ ಪ್ಯಾಕಪ್ ಎಲ್ಲ ಬರ್ತಾ ಇದ್ದಾರೆ. ಇನ್ನೇನು ಮನೆಗೆ ಹೋಗುವುದೇ ಬಾಕಿ. ಸೊ ಯಾ, ಫೈನಲಿ ನಮ್ಮ ಮಾದಪ್ಪನ ಬಿಟ್ಟು ಹೋಗುವ ಸಮಯ ಬಂದಿದೆ ಅಂತ ಹೇಳ್ತಾ, ಸೊ let's go, ಹೋಗುವ ಮನೆಗೆ. ಅದು ಕಾಣಿಸ್ತಾನೆ ಇಲ್ಲ, ಅಷ್ಟು ಹಿಮ ಬೀಳ್ತೈತೆ.
हाँ, इसका साइन दिख के बल्ला
ಫುಲ್ ಬೆಟ್ಟ ಬೆಟ್ಟ.
ಮತ್ತೆ ಮಹದೇಶ್ವರ ಮಂಜಾತ್.
So yeah, welcome guys. So ಇದು ಎರಡನೇ ಟೇಕು. ಒಂದು ವಿಡಿಯೋ, ಒಂದು ಟೇಕ್ ಪೂರ್ತಿ ಮಾತಾಡಿದ್ದೀನಿ, ವಿಡಿಯೋನೇ ಆನ್ ಮಾಡಿರಲಿಲ್ಲ ನಾನು, ಕರ್ಮ. ಸೊ ಏನು ಹೇಳ್ತಾ ಇದ್ದೆ ಅಂತಂದರೆ, ನಾವು ಹೋಗಿದ್ದಾಗಂತೂ ಸಿಕ್ಕಾಪಟ್ಟೆ ಜನ ಇದ್ದರು ಗೈಸ್. ಸಿಕ್ಕಾ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಅಲ್ಲಿ ದೇವಸ್ಥಾನದಲ್ಲಿ ದರ್ಶನ ಬೇಗ ಆಯಿತು ನಮಗೆ, ಬಟ್ ಬಸ್ ಹತ್ತೋಕ್ಕೆ ನಮಗೆ ವೀಟ್ ಕಷ್ಟ ಆಗೋಯಿತು. ನಮ್ಮ ಕೈಲಿ ಆಗಲೇ ಇಲ್ಲ ಬಸ್ ಹತ್ತೋಕ್ಕೆ. ಸೊ ಅಲ್ಲಿ ಇದ್ದಿದ್ದೆಲ್ಲ ಬರೀ ಆಂಟೀಸು, ಅಜ್ಜೀಸು. ಬರೀ ಬಸ್ ಫ್ರೀ ಅಂತೇಳಿ ಬಂದ್ಬಿಡ್ತಾರೆ. ಅಲ್ಲಿ ಬಸ್ ಹತ್ತೋಕ್ಕೂ ಬಿಡಲ್ಲ, ಅವರು ಹತ್ತಲ್ಲ, ಇನ್ನೊಬ್ರಿಗೆ ಹತ್ತೋಕ್ಕೂ ಬಿಡಲ್ಲ. ಏನು ಜನನೋ. ಹಂಗಂತ ನಾವು ಹೋಗಿರೋದು ಕರೆಕ್ಟ್ ಅಂತಲ್ಲ, ನಾವು ಹೋಗಿರೋದು ತಪ್ಪೇ. ಫ್ರೀ ಬಸ್ ಸಿಕ್ತು ಅಂತ ಹೇಳ್ಬಿಟ್ಟು ಹೋಗಿದ್ದೀವಿ ಅಂತಲ್ಲ, ನಾವು ಹೋಗಬೇಕು ಅಂತ ಯಾವಾಗೋ 4 ವರ್ಷದಿಂದ ಅನ್ಕೊತಾ ಇದ್ದಿದ್ದು, ಹೋಗಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಪ್ರತಿ ಸೋಮವಾರನೂ ಹೋಗ್ತಾರಂತೆ ಅಜ್ಜೀಸು, ಆಂಟೀಸ್ ಎಲ್ಲ, ಅಷ್ಟು ಜನ ಅಲ್ಲಿ ಇರ್ತಾರಂತೆ. ಸೊ ಅದು ಮೇನ್ ಇದು.
ಸೊ ಬಸ್ ಹತ್ತಕ್ಕೆ ನಾವು 12:30ಗೆ ಹೋಗಿದ್ದಕ್ಕೆ ನಾವು ಬಸ್ ಹತ್ತಿರೋದು ಎಕ್ಸಾಕ್ಟ್ಲಿ 2 ಓ ಕ್ಲಾಕಿಗೆ. 1.5 ಅವರ್ ಕಾದಿದ್ದೀವಿ ಬಸ್ ಹತ್ತಕ್ಕೆ. ಅಜ್ಜಿ ಬೇರೆ ಇದ್ದರು, ಅಜ್ಜಿಗೆ ಹತ್ತಕ್ಕಾಗ್ತಾ ಇರಲಿಲ್ಲ. ಸೊ ಏನು ಮಾಡಬೇಕು, ಸೀಟ್ ಇರಲಿಲ್ಲ. ನಾವು ಬೆಂಗಳೂರಿಗೆ ಬೇರೆ ಬರಬೇಕು, ಮಹದೇಶ್ವರ ಬೆಟ್ಟದಿಂದ ಬೆಂಗಳೂರಿಗೆ ಬರಬೇಕು. It's not a easy. Seat ಸಿಕ್ಕಿಲ್ಲ ಅಂತಂದರೆ ನಿಂತ್ಕೊಂಡು ಬರೋಕ್ಕಂತೂ ಆಗಲಿಲ್ಲ. ಸೊ ನಾವು ಹೋಗುವಾಗಲೇ ನಿಂತ್ಕೊಂಡು ಮಳವಳ್ಳಿ ಗಂಟ ನಿಂತ್ಕೊಂಡು ಹೋಗಿದ್ದೀವಿ. ಸೊ ಅಜ್ಜಿ ಕೈಲಂತೂ ಆಗಲ್ಲ ಅಂಥೇಳಿ ಸೀಟಿರೋ ಬಸ್ಗೆ ಹತ್ತೋಣ ಅಂತೇಳಿ ಸುಮ್ಮನಾಗಿ ಹೋಗ್ತಿದ್ದೋ. ಬಟ್ ಎಲ್ಲ ಬಸ್ಸು ಅದೇ ಥರ ರಶ್ ಆಗ್ತಿದ್ರಿಂದ ನಾವು ಬಸ್ ಹತ್ತಕ್ಕೆ ಅವಕಾಶ ಸಿಗ್ತಾ ಇರಲಿಲ್ಲ. ಸೊ ಫೈನಲಿ ಏನು ಮಾಡ್ದೋ ಅಂತಂದರೆ, ಬೆಂಗಳೂರು ಬಸ್ ಬಂತು ಅಂತ ಗೊತ್ತಾಗಿದ ತಕ್ಷಣ ನನ್ನ ತಮ್ಮ ವಿಕ್ಕಿನ ಕಿಟಕಿಯಿಂದಲೇ ತೋರಿಸ್ಬಿಟ್ಟು. ಸೊ ಅಷ್ಟು ಜನ ಇದ್ದಾರೆ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನೋ ಅದರ ಚಾಯ್ಸ್ ಇಲ್ಲ ನಮಗೆ. ಅಲ್ಲೇ ಅಕ್ಕಪಕ್ಕ ಕೊಳ್ಳೇಗಾಲನೋ ಆಲೂರೋ ಇದ್ದಿದ್ದಿದ್ರೆ ಅದು ಹೆಂಗೋ ನಿಂತ್ಕೊಂಡಾರು ಹೋಗಮ್ಮ ಅಂತಿದ್ದೆ. ಬಟ್ ಅಲ್ಲಿ ಇದ್ದಿದ್ದು ನಾವು ಬೆಂಗಳೂರಿಗೆ ಬರೋದ್ರಿಂದ ಅದು ಆಗ್ತಾ ಇರಲಿಲ್ಲ. ಕಿಟಕಿನ ನನ್ನ ತಮ್ಮಕ್ಕೆ ನುಗ್ಗಿಸಿ, ಅವ್ನಿಗೆ ಸೀಟ್ ಹಿಡ್ಕೊಂಡು, ಈ ಸೀಟ್ ಹಿಡ್ಕೊ ಅಂತ ಹೇಳಿ ಅವ್ನ ಕಿಟಕಿನ ನುಗ್ಗಿಸಿ, ನಾವೆಲ್ಲ ಮೈನ್ ಡೋರಿಂದ ಹತ್ತಿ ಹೋಗಿದ್ದಕ್ಕೆ ಸೀಟ್ ಸಿಕ್ಕಿದ್ದು. ಅಲ್ಲಿ ಅದರಲ್ಲೂ ಸೀಟ್ ಸಿಗ್ತಾ ಇರಲಿಲ್ಲ. ಸೊ ಇಷ್ಟ ಆಗಿತ್ತು ನಮ್ಮ ವ್ಲಾಗ್. ನನಗಂತೂ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದು ಸಿಕ್ಕಾಪಟ್ಟೆ ಖುಷಿ ಇದೆ ಗೈಸ್. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಇದೆ. ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ ಇದೆ ಅಷ್ಟೇ. ನಾವು ಹೋಗಿದ್ದು ದೀಪೋತ್ಸವ ಇತ್ತು. ಸೊ ಕಡೆ ಕಾರ್ತಿಕ ಆಗಿರೋದ್ರಿಂದ ಅಲ್ಲಿ ಜಾತ್ರೆ ಮಾಡ್ತಾಯಿದ್ರು, ದೀಪೋತ್ಸವ ಮಾಡ್ತಾಯಿದ್ರು. ತೇರು ಎಳ್ದಿದ್ದು ನೋಡಿದ್ರು, ಬೆಳ್ಳಿ ತೇರು, ಚಿನ್ನದ ತೇರು ಎಳ್ದಿದ್ದೆಲ್ಲ ನೋಡಿದ್ವು. It is a dream, dream complete ಆಯಿತು ಅಂತಲೇ ಹೇಳ್ಬೋದು. ಸೊ ಇಷ್ಟ ಆಗಿತ್ತು ನಮ್ಮ ವ್ಲಾಗ್ ಇದು. ಅಲ್ಲಿಂದ ಬಂದು ಸುಮಾರು ದಿನ ಆದಮೇಲೆ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ I hope ನಿಮ್ಮೆಲ್ರಿಗೂ ನನ್ನ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ please do like, share, comment and subscribe to our YouTube channel. So ಅಲ್ಲಿ ನಮ್ಮ ಬಾಸ್ ನೋಡ್ತಾ ಇದ್ದಾರೆ ಇನ್ನೊಬ್ಬರು ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡುವ. And thank you for watching. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.